ನಮಸ್ಕಾರ ಸ್ನೇಹಿತರೆ, welcome to the show. ಪರಿಶಿಷ್ಟ ಪಂಗಡ ಅಥವಾ ಆದಿವಾಸಿಗಳು ಇವರುಗಳಿಗೆ ಸ್ವತಂತ್ರ ಸಿಕ್ಕು 75 ವರ್ಷಗಳು ಉರುಳಿದ್ರು ಸಹ ಫಾರೆಸ್ಟ್ ರೈಟ್ಸ್ ಆಕ್ಟ್ಗಳು ಇಂಪ್ಲಿಮೆಂಟ್ ಆಗ್ತಿಲ್ಲ. ಕಾಯ್ದಿರಿಸಿದ ಅರಣ್ಯದಿಂದ ಹೊರಬಂದು ಸ್ಥಳಾಂತರಗೊಂಡವರಿಗೆ ಪುನರ್ವಸತಿಗಳು ಸಿಗ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ಎಜುಕೇಶನ್ ಫೆಸಿಲಿಟೀಸ್ಗಳು ಸಿಗ್ತಾ ಇಲ್ಲ. ಸಾಕ್ಷರತೆಯ ಮಟ್ಟ ಅಂತೂ ತುಂಬಾ ಕೆಳಮಟ್ಟದಲ್ಲಿದೆ. And the worst part is that ST ಕಮ್ಯುನಿಟಿಯಲ್ಲಿ ಮಹಿಳೆಯರ ಸಾಕ್ಷರತೆಯ ಮಟ್ಟ ಕೇವಲ 38ರಷ್ಟಿದೆ ಅಂಡ್ ಪುರುಷರದ್ದು 61ರಷ್ಟಿದೆ. ಓವರ್ ಆಲ್ ಇವರ ಸಾಕ್ಷರತೆ ಮಟ್ಟ ಕೇವಲ ಶೇಕಡ 53ರಷ್ಟಿದೆ. ಪ್ರೊಫೆಸರ್ ಮುಜಾಫರ್ ಅಸಾದ್ಯವರ ನಾಯಕತ್ವದಲ್ಲಿ ಕರ್ನಾಟಕ ಹೈಕೋರ್ಟ್ ನೇಮಿಸಿದ ಒಂದು ಕಮಿಟಿಯು ಸಂಗ್ರಹಿಸಿದ ಮಾಹಿತಿಯ ಪ್ರಕಾರ ಮೈಸೂರಿನ HD ಕೋಟೆಯಲ್ಲಿ 1801 ಕುಟುಂಬಗಳು, ಹುಣಸೂರಿನಲ್ಲಿ 1106 ಕುಟುಂಬಗಳು ಹಾಗೂ ವಿರಾಜಪೇಟೆಯಲ್ಲಿ 551 ಆದಿವಾಸಿ ಕುಟುಂಬಗಳು ಕಾಯ್ದಿರಿಸಿದ ಅರಣ್ಯದಿಂದ ಸ್ಥಳಾಂತರಗೊಂಡು ಸರ್ಕಾರದಿಂದ ಪುನರ್ವಸತಿ ಸಿಗದೆ ಪರದಾಡ್ತಿವೆ. ಅಂಥದ್ರಲ್ಲಿ ಈ ಪರಿಶಿಷ್ಟ ಪಂಗಡದವರಿಗೆ ಸರ್ಕಾರದ ವತಿಯಿಂದ ಮಂಜೂರಾದ ಹಣವನ್ನ ರಾಜಕಾರಣಿಗಳು ನುಂಗಿ ನೀರು ಕುಡಿದಿದ್ದಾರೆ. ಏನಿದು ವಾಲ್ಮೀಕಿ ಕಾರ್ಪೊರೇಷನ್ ಹಗರಣ? ಹಗರಣದ ದುಡ್ಡು ಎಲ್ಲಿಂದ ಯಾರ್ಯಾರ ಖಾತೆಗಳಿಗೆ ವರ್ಗಾವಣೆ ಆಯಿತು ಅಂಡ್ ಅದು ಎಲ್ಲಿ ದುರ್ಬಳಕೆ ಆಯಿತು? ಈ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದ್ದು ಪಾತ್ರ ಇದೆಯಾ? ಇವೆಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಣ ಇವತ್ತಿನ ಎಪಿಸೋಡ್ ನಲ್ಲಿ. ನನ್ನ ಹೆಸರು Simple Siddu. ಸೊ ಈ ಹಗರಣ ಬೆಳಕಿಗೆ ಬರೋಕೆ ಕಾರಣ ವಾಲ್ಮೀಕಿ ಕಾರ್ಪೊರೇಷನ್ ನಿಗಮದಲ್ಲಿ ಅಕೌಂಟ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಿದ್ದ ಚಂದ್ರಶೇಖರ್ ಪಿ ಎನ್ನುವ ವ್ಯಕ್ತಿ ಮೇ 26ಕ್ಕೆ ಶಿವಮೊಗ್ಗದ ತನ್ನ ನಿವಾಸದಲ್ಲಿ ಸೂಸೈಡ್ ಮಾಡ್ಕೊಂತಾನೆ. ಆಗ ಅವನ ಮನೆಯಲ್ಲಿ 6 ಪೇಜ್ಗಳ ಒಂದು ಡೆತ್ ನೋಟ್ ಸಿಗತ್ತೆ. ಆ ಒಂದು ಡೆತ್ ನೋಟ್ 89 ಕೋಟಿಯ ಹಗರಣವನ್ನ ಬೆಳಕಿಗೆಳೆಯುತ್ತೆ.
ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಹಗರಣ.
ಸರ್ಕಾರಕ್ಕೆ ಈ ಬಹುಕೋಟಿ ವಾಲ್ಮೀಕಿ ನಿಗಮದ ಹಗರಣ ಏನಿದೆ ಅದು ಕಂಟಕವನ್ನ ತಂದೊಡ್ತಾ ಇದೆ.
ಹಾಗಾದ್ರೆ ಅಂಥದ್ದೇನಿತ್ತು ಆ ಡೆತ್ ನೋಟ್ ನಲ್ಲಿ? ಚಂದ್ರಶೇಖರ್ ಪಿ ಸಾಯೋಕ್ಕೂ ಮುಂಚೆ ಬರೆದ ಆ ಡೆತ್ ನೋಟ್ ಅಲ್ಲಿ 3 ವ್ಯಕ್ತಿಗಳ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. ಮೊದಲನೇದು ವಾಲ್ಮೀಕಿ ಕಾರ್ಪೊರೇಷನ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ JG Padmanabh, ಎರಡನೇದು ಅಲ್ಲಿನ ಅಕೌಂಟ್ಸ್ ಆಫೀಸರ್ ಆದ ಪರಶುರಾಮ್ ದುರ್ಗನವರು, ಇನ್ ಮೂರನೇದು ಬೆಂಗಳೂರಿನ MG road branch ನ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಚೀಫ್ ಮ್ಯಾನೇಜರ್ ಸುಷ್ಮಿತಾ ರಾವಲ್. ಹಾಗೆ ಚಂದ್ರಶೇಖರ್ ಮುಂದೆ ಬರಿತಾ ಹೋಗ್ತಾನೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಹಾಗೂ ಬಳ್ಳಾರಿ ಗ್ರಾಮೀಣ ಪ್ರದೇಶದ MLA ಆದಂತ ಬಿ ನಾಗೇಂದ್ರ ಅವರ ಮೌಖಿಕ ಆದೇಶದ ಪ್ರಕಾರ ಬೆಂಗಳೂರಿನ ವಸಂತನಗರ್ ಬ್ರಾಂಚ್ ನ ಯೂನಿಯನ್ ಬ್ಯಾಂಕ್ ನಲ್ಲಿದ್ದ ಕಾರ್ಪೊರೇಷನ್ ನ ಹಣವನ್ನ MG road ನಲ್ಲಿದ್ದ ಯೂನಿಯನ್ ಬ್ಯಾಂಕ್ಗೆ ವರ್ಗಾವಣೆ ಮಾಡುವಂತೆ ಒಂದು ಲೆಟರ್ ನ ಬರೀತಾನೆ. ಅಂಡ್ ಆ ಫಂಡ್ MG road ನ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ಗೆ ವರ್ಗಾವಣೆ ಕೂಡ ಆಗುತ್ತೆ. ಅದರ ಟ್ರಾನ್ಸಾಕ್ಷನ್ಸ್ ಗಳನ್ನು ಸಹ ಅವನು ಮುಂದೆ ಬರಿತಾ ಹೋಗ್ತಾನೆ. ಮಾರ್ಚ್ 4ಕ್ಕೆ 25 ಕೋಟಿ, ಮಾರ್ಚ್ 6ಕ್ಕೆ 25 ಕೋಟಿ ಅಂಡ್ ಮಾರ್ಚ್ 21ಕ್ಕೆ 44 ಕೋಟಿ, ಮತ್ತೆ ಮೇ 21ಕ್ಕೆ ರಾಜ್ಯ ಸರ್ಕಾರದ ಖಜಾನೆಯಿಂದ ಒಮ್ಮೆ 50 ಕೋಟಿ ಅಂಡ್ ಒಮ್ಮೆ 43 ಕೋಟಿ 33 ಲಕ್ಷ, ಹೀಗೆ ಟೋಟಲಿ 187 ಕೋಟಿ 33 ಲಕ್ಷ MG ರೋಡ್ನ ಯೂನಿಯನ್ ಬ್ಯಾಂಕ್ನ ಖಾತೆಗೆ ಬಂದು ಬೀಳುತ್ತೆ. ಅಂಡ್ ಬ್ಯಾಂಕ್ನವರು ವಾಲ್ಮೀಕಿ corporation accountant and MDA fake ಸಹಿಗಳನ್ನು ಮಾಡೋದ್ರ ಮೂಲಕ 85 ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡ್ತಾರೆ. ಅಂಡ್ ಚೆಕ್ ಬುಕ್ ಮತ್ತೆ ಪಾಸ್ಬುಕ್ ಅನ್ನು ಸಹ ಅವರು ನೀಡಿರ್ಲಿಲ್ಲ ಅಂತ ಬರೀತಾನೆ. ಇದರಲ್ಲಿ ನನ್ನದೇನೂ ತಪ್ಪಿರುವುದಿಲ್ಲ. ಆದ್ರೆ ನಾನು ಮಾಡಿದ ಒಂದು ಮಿಸ್ಟೇಕ್ ಏನು ಅಂದ್ರೆ, ಕೆಲಸದ ಒತ್ತಡದಲ್ಲಿ ಚೆಕ್ ಬುಕ್ ಅನ್ನ ಪಡಿಲಿಲ್ಲ ಅಂಡ್ ಅಕೌಂಟ್ಸ್ ಅನ್ನ ಕ್ಲೋಸ್ ಮಾಡಲಿಲ್ಲ. ಅದೊಂದೇ ನನ್ನಿಂದಾದ ತಪ್ಪು. ಆದ್ರೆ ಈ ಹಗರಣದಲ್ಲಿ ನನ್ನದೇನೂ ಪಾತ್ರ ಇರುವುದಿಲ್ಲ. ನಾನು ಹೇಡಿಯಲ್ಲ, ಆದರೆ ಅವಮಾನವನ್ನು ಸಹಿಸಲಾರೆ. I do not find any other way. Please forgive me. ಇಂತಿ ನಿಮ್ಮ ಚಂದ್ರಶೇಖರ್. ಈ ವಿಷಯವಾಗಿ ಶಿವಮೊಗ್ಗದ ವಿನೋಬನಗರ್ ಪೊಲೀಸ್ ಠಾಣೆಯಲ್ಲಿ ಚಂದ್ರಶೇಖರ್ ಅವರ ಹೆಂಡತಿ ಕವಿತಾ ಅವರ ದೂರಿನ ಅನುಸಾರ Section 306 abetment of suicide ನ ಚಾರ್ಜಸ್ ಮೇಲೆ ಒಂದು ಕೇಸ್ ಫೈಲ್ ಆಗುತ್ತೆ. ಅಂಡ್ ಮುಂಬೈನ ಯೂನಿಯನ್ ಬ್ಯಾಂಕ್ ಹೆಡ್ ಕ್ವಾರ್ಟರ್ಸ್ ನಿಂದ ಸಿಬಿಐಗೆ ಎಂಜಿ ರೋಡ್ನ ಯೂನಿಯನ್ ಬ್ಯಾಂಕ್ ನಲ್ಲಿ ಸಾರ್ವಜನಿಕರ ಹಣ ದುರ್ಬಳಕೆ ಆಗಿರುವ ಕುರಿತು ಮತ್ತೊಂದು ಕೇಸ್ ಫೈಲ್ ಆಗುತ್ತೆ. ಹಾಗಾಗಿ ಈ ಕೇಸ್ನಲ್ಲಿ ಎಸ್ಐಟಿ, ಸಿಬಿಐ ಮತ್ತೆ ಇಡಿ ಈ ಮೂರು ಏಜೆನ್ಸಿಗಳು ಇನ್ವೆಸ್ಟಿಗೇಷನ್ ಶುರು ಮಾಡ್ತವೆ. ಇಡಿ ಮತ್ತೆ ಸಿಬಿಐ ತಮ್ಮ ಸ್ವ ಇಚ್ಛೆಯಿಂದ ಇದರಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಲಾ ಟರ್ಮ್ ನಲ್ಲಿ ಈ ಪ್ರೊಸೆಸ್ ಅನ್ನ ಸುಮೋಟೋ ಅಂತ ಕರೆಯಲಾಗುತ್ತೆ. ಹಗರಣದ ದುಡ್ಡನ್ನ ಎಲ್ಲೆಲ್ಲಿ ದುರ್ಬಳಕೆ ಮಾಡಲಾಗಿದೆ, ಅದರಲ್ಲಿ ಯಾರ್ಯಾರ ಕೈವಾಡವಿದೆ? ಲೇಟೆಸ್ಟ್ ಇನ್ವೆಸ್ಟಿಗೇಷನ್ ಪ್ರಕಾರ ಮಹರ್ಷಿ ವಾಲ್ಮೀಕಿ ನಿಗಮ ಮಂಡಳಿ ಎಂಡಿ ಆದಂತ ಜೆ.ಜಿ. ಪದ್ಮನಾಭ ಅವರು ಶಿವಕುಮಾರ್ ಅನ್ನುವ ಹೆಸರಲ್ಲಿ ಜೂನಿಯರ್ ಅಕೌಂಟ್ಸ್ ಆಫೀಸರ್ ಅನ್ನುವ ಒಂದು ನಕಲಿ ಹುದ್ದೆಯನ್ನ ಕ್ರಿಯೇಟ್ ಮಾಡ್ತಾರೆ. ಈ ಶಿವಕುಮಾರ್ ಅನ್ನುವ ಹೆಸರನ್ನ ಇಟ್ಕೊಂಡು ವಿಶಾಖಪಟ್ಟಣಂ ಮೂಲದ ಸಾಯಿತೇಜ ದೇವರಪಳ್ಳಿ ಅನ್ನುವ ವ್ಯಕ್ತಿ ಎಂಜಿ ರೋಡ್ನ ಯೂನಿಯನ್ ಬ್ಯಾಂಕ್ಗೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಐದು ಬಾರಿ ಭೇಟಿ ಕೊಡ್ತಾನೆ. ಅಂಡ್ ಬ್ಯಾಂಕ್ನ ಸಿಬ್ಬಂದಿಯವರ ಜೊತೆ ಸೇರಿ ಫಂಡ್ ನಲ್ಲಿದ್ದ 94 ಕೋಟಿ ರೂಪಾಯಿನ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಸೊಸೈಟಿಗೆ ವರ್ಗಾವಣೆ ಮಾಡ್ತಾನೆ. ಅಂಡ್ ಅಲ್ಲಿ ವರ್ಗಾವಣೆಯಾದ ಹಣವನ್ನ ಬೇರೆ ಬೇರೆ ವ್ಯಕ್ತಿಗಳಿಂದ ವಿಡ್ರಾವಲ್ ಮಾಡ್ಕೊಳ್ಳಾಗತ್ತೆ. ಅಂಡ್ ನಂತರ ಅದರಲ್ಲಿದ್ದ 5 ಕೋಟಿಯನ್ನ ಎಂಜಿ ರೋಡ್ ಯೂನಿಯನ್ ಬ್ಯಾಂಕ್ ಹಿಂಪಡೆಯುತ್ತೆ. ಜುಲೈ 12ಕ್ಕೆ Prevention of Money Laundering Act ಪ್ರಕಾರ ಮಹರ್ಷಿ ವಾಲ್ಮೀಕಿ ನಿಗಮ ಮಂಡಳಿಯ ಅಧ್ಯಕ್ಷ ಹಾಗೂ ಬಳ್ಳಾರಿಯ ಗ್ರಾಮೀಣ ಪ್ರದೇಶದ ಎಂಎಲ್ಎ ಆದಂತ ಬಿ ನಾಗೇಂದ್ರ ಅವರನ್ನ ಇಡಿ ಅರೆಸ್ಟ್ ಮಾಡುತ್ತೆ. ಹಾಗೆ ಬಿ ನಾಗೇಂದ್ರ ಮತ್ತೆ ರಾಯಚೂರಿನ ಗ್ರಾಮೀಣ ಪ್ರದೇಶದ ಎಂಎಲ್ಎ ಆದಂತ ಬಸನಗೌಡ ದದ್ದಲ್ ಅವರಿಗೆ ಸಂಬಂಧಪಟ್ಟ ಆಂಧ್ರ ಪ್ರದೇಶ, ಕರ್ನಾಟಕ, ತೆಲಂಗಾಣದಲ್ಲಿನ 23 ಸ್ಥಳಗಳ ಮೇಲೆ ಇಡಿ ಒಂದೇ ಸಮಯಕ್ಕೆ ರೈಡ್ ಮಾಡುತ್ತೆ. ಇಡಿ ಇನ್ವೆಸ್ಟಿಗೇಷನ್ ಪ್ರಕಾರ ಈ ಹಗರಣದ ದುಡ್ಡನ್ನ ವಿವಿಧ ರೀತಿಯಲ್ಲಿ ದುರ್ಬಳಕೆ ಮಾಡಲಾಗಿದೆ. 2024ರ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಆಲ್ಕೋಹಾಲ್ ಅನ್ನ ಇದೇ ಹಗರಣದ ದುಡ್ಡಿನಿಂದಲೇ ಖರೀದಿ ಮಾಡಲಾಗಿದೆ. ಹೈದರಾಬಾದ್ ಗ್ಯಾಂಗ್ನ ಮಾಸ್ಟರ್ ಮೈಂಡ್ ಆದಂತ ಸತ್ಯನಾರಾಯಣ್ ವರ್ಮಾ ಅನ್ನುವ ವ್ಯಕ್ತಿ ನಿಗಮದಲ್ಲಿ ದೋಚಿದ್ದ ಹಣದಿಂದ 1.5 ಕೋಟಿ ಬೆಲೆ ಬಾಳುವ ಸೆಕೆಂಡ್ ಹ್ಯಾಂಡ್ ಮರ್ಸಿಡೀಸ್ ಕಾರನ್ನ ಅಂಡ್ 3 ಕೋಟಿ 32 ಲಕ್ಷ ಬೆಲೆ ಬಾಳುವ ಲ್ಯಾಂಬೋರ್ಗಿನಿ ಕಾರನ್ನ ಖರೀದಿ ಮಾಡಿರುವುದಾಗಿ ತಿಳಿದು ಬಂದಿದೆ. ಹೈದರಾಬಾದ್ ಮೂಲದ ಕಾಕಿ ಶ್ರೀನಿವಾಸ್ ವ್ಯಕ್ತಿಯ ಮಾಲೀಕತ್ವದ ಡಿಜಿಟಲ್ ಕಂಪನಿಯೊಂದರ ಖಾತೆಗೆ 10 ಕೋಟಿ ರೂಪಾಯಿಗಳು ವರ್ಗಾವಣೆಯಾಗಿರುವುದು ಎಸ್ಐಟಿಯ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಕಾಕಿ ಶ್ರೀನಿವಾಸ್ ಬೆಂಗಳೂರಿನಲ್ಲಿ ಕಂಪನಿಯನ್ನು ಹೊಂದಿದ್ದು, ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ತಲೆಮರೆಸಿಕೊಂಡಿದ್ದಾನೆ. ರೀಸೆಂಟ್ಲಿ ರಾಯಚೂರಿನ ಲಕ್ಷ್ಮೀದೇವಿ ಅನ್ನುವರ ಮನೆಯ ಗೃಹ ಪ್ರವೇಶ ನಡೀತಿರುವಾಗಲೇ ಇಡಿ ಅವರ ಮನೆ ಮೇಲೆ ರೈಡ್ ಮಾಡುತ್ತೆ. ಯಾಕಂದ್ರೆ ಈ ಲಕ್ಷ್ಮೀದೇವಿ ಅವರು ರಾಯಚೂರಿನ ಪಕ್ಕದಲ್ಲಿದ್ದ ಅಖಿಯಾಳ ಗ್ರಾಮದಲ್ಲಿ ತಮಗೆ ಸೇರಿದ 3 ಎಕರೆ 38 ಗುಂಟೆ ಜಮೀನನ್ನ 4 ಕೋಟಿಗಳಿಗೆ ಮಾರಾಟ ಮಾಡಿ ಎರಡು ಮನೆಗಳನ್ನ ಖರೀದಿ ಮಾಡ್ತಾರೆ.
ಆ ಜಮೀನನ್ನ ಖರೀದಿ ಮಾಡಿರುವುದು ಆಂಜನೇಯ ಮತ್ತೆ ಕಾರ್ತಿಕ್ ಅನ್ನುವ ವ್ಯಕ್ತಿಗಳು. ಈ ಕಾರ್ತಿಕ್ ಯಾರು ಅಂದ್ರೆ ಮಹರ್ಷಿ ವಾಲ್ಮೀಕಿ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷ ಆದಂತ ಬಸನಗೌಡ ದದ್ದಲ್ ಅವರ ಹೆಂಡತಿಯ ಅಕ್ಕನ ಮಗ. ಇದರಲ್ಲಿ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದ್ರೆ, ತಮ್ಮ ಜಮೀನನ್ನ ಮಾರಿ ಲಕ್ಷ್ಮೀ ದೇವಿಯವರ ಬಡ ಕುಟುಂಬ ಈಗ ಸಂಕಷ್ಟಕ್ಕೀಡಾಗಿದೆ. ಯಾಕಂದ್ರೆ ಜಮೀನು ಮಾರಿ ಬಂದಂತ 4 ಕೋಟಿಯಲ್ಲಿ ಅವರು 25 ಲಕ್ಷದ 3 ಚೆಕ್ಗಳನ್ನ ಕೊಡ್ತಾರೆ. ಇನ್ನು ಉಳಿದ 3 ಕೋಟಿ 25 ಲಕ್ಷವನ್ನ ಕ್ಯಾಶ್ ರೂಪದಲ್ಲಿ ಕೊಡ್ತಾರೆ. ಹಾಗಾಗಿ ಇಡಿ ಈ ಹಣ ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮಾಡಿದಾಗ ಲಕ್ಷ್ಮೀ ದೇವಿಯವರ ಹತ್ರ ಅದರ ಪುರಾವೆಗಳೇ ಇಲ್ಲ. ಹಾಗೆ ಮೇ 2022ಕ್ಕೆ ರಾಯಚೂರು ಜಿಲ್ಲೆಯ ಶಿರವಾರ ತಾಲೂಕಿನ ಗಣದಿನ್ನಿ ಅನ್ನೋ ಗ್ರಾಮದಲ್ಲಿದ್ದ ಖಾತೆ ನಂಬರ್ 33/1ರಲ್ಲಿದ್ದ 4 ಎಕರೆ 31 ಗುಂಟೆ ಜಮೀನು ಬಸನಗೌಡ ದದ್ದಲ್ ಅವರ ಮಗ ತ್ರಿಶೂಲ್ ಕುಮಾರ್ ಅವರ ಹೆಸರ ಮೇಲೆ ರಿಜಿಸ್ಟರ್ ಆಗಿದೆ. ಈ ಜಮೀನು ಕೋಟಿ ಬೆಲೆ ಬಾಳುತ್ತೆ. ಜಸ್ಟ್ ಈಗ ತಾನೇ MBBS ಅನ್ನ ಪೂರೈಸಿದ ತ್ರಿಶೂಲ್ ಕುಮಾರ್ ಅವರ ಹತ್ರ ಇಷ್ಟೊಂದು ಹಣ ಎಲ್ಲಿಂದ ಬಂತು? ಹೀಗೆ ಬಸನಗೌಡ ದದ್ದಲ್ ಅವರು ತಮ್ಮ ಮಗ, ಮಗಳು, ಹೆಂಡತಿ, ಸಂಬಂಧಿಕರು, ತಮ್ಮ PA ಅವರ ಸಂಬಂಧಿಕರ ಹೆಸರ ಮೇಲೆ ಸರಿಸುಮಾರು 100 ಎಕರೆ ಬೇನಾಮಿ ಆಸ್ತಿಯನ್ನ ಖರೀದಿ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ನೋಡಿದ್ರಲ್ಲ, ಬಡವರು, ಅಮಾಯಕರು, ಶೋಷಣೆಗೊಳಗಾದವರ ಹಣ ಎಲ್ಲೆಲ್ಲಿ ದುರ್ಬಳಕೆ ಆಗ್ತಾ ಇದೆ ಅಂತ. ಇವನು ನಮ್ ಜಾತಿಯವನು, ಇವನು ನಮ್ ಸಮುದಾಯದವನು, ಇವನನ್ನ ಗೆಲ್ಲಿಸಿ ಕಳಿಸಿದ್ರೆ ನಮ್ಮ ಸಮುದಾಯಕ್ಕೆ ಏನಾದ್ರೂ ಒಳ್ಳೇದು ಮಾಡ್ಬೋದು ಅಂತ ಜನ ತಮ್ಮ ತಮ್ಮ ನಾಯಕರನ್ನ ಗೆಲ್ಲಿಸಿ ಕಳಿಸ್ತಾರೆ. ಆದ್ರೆ ಅದೇ ನಾಯಕರು ತಮ್ಮ ಸಮುದಾಯದ ದುಡ್ಡನ್ನ ತಿಂದು ತೆಗ್ತಾ ಇದ್ದಾರೆ. ಮತ್ತೊಂದು ಸ್ಯಾಡ್ ರಿಯಾಲಿಟಿ ಏನು ಅಂದ್ರೆ, ಚಂದ್ರಶೇಖರ್ ಪಿ ಅವರು ತಮ್ಮ ಡೆತ್ ನೋಟ್ ಅಲ್ಲಿ MLA Nagendra ಅವರ ಹೆಸರನ್ನ ಡೈರೆಕ್ಟ್ ಆಗಿ ಮೆನ್ಷನ್ ಮಾಡ್ತಾರೆ. ಆದ್ರೆ SIT ಮಾತ್ರ ಅವರನ್ನ ಅರೆಸ್ಟ್ ಮಾಡೋದೇ ಇಲ್ಲ. ಜುಲೈ 12ಕ್ಕೆ ಇಡಿ ಬಂದು ಅವರನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ. ಇದರಿಂದ ನಮಗ್ ಅರ್ಥ ಆಗೋದೇನು ಅಂದ್ರೆ, ಕೇಂದ್ರದಲ್ಲಿ ಇಡಿ ಮತ್ತೆ CBI ಅನ್ನ ಬಿಜೆಪಿ ಕಂಟ್ರೋಲ್ ಮಾಡ್ತಾ ಇದೆ ಅಂಡ್ ರಾಜ್ಯದಲ್ಲಿ SIT ಅನ್ನ ಕಾಂಗ್ರೆಸ್ ಕಂಟ್ರೋಲ್ ಮಾಡ್ತಾ ಇದೆ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೊಂದು ಕಥೆಯನ್ನ ತಗೊಂಡ್ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Love you, tata, bye bye.